ನಮಸ್ಕಾರ ಸ್ನೇಹಿತರೆ, ಭಾರತದ ಪ್ರಮುಖ ಭೂಭಾಗದಿಂದ ತಮಿಳುನಾಡಿನ ರಾಮೇಶ್ವರ ದ್ವೀಪಕ್ಕೆ ಸಂಪರ್ಕ ಕಲ್ಪಿಸಲು ಇದೀಗ ಹೊಸ ರೈಲ್ವೆ ಸೇತುವೆಯನ್ನು ನಿರ್ಮಿಸಲಾಗಿದ್ದು, ಆದರೆ ಈ ರೈಲ್ವೆ ಸೇತುವೆಯು ವರ್ಟಿಕಲ್ ಲಿಫ್ಟ್ ಮಾದರಿಯಲ್ಲಿ ನಿರ್ಮಾಣಗೊಂಡಿದ್ದು ವಿಶೇಷವಾಗಿದೆ. ಕರ್ನಾಟಕದ ರೈಲ್ವೆ ಇಲಾಖೆಯ ವತಿಯಿಂದ ನಾವು ಇಂದು ಅದರ ವೀಕ್ಷಣೆಗೆ ಇಲ್ಲಿಗೆ ಬಂದಿದ್ದು, ಇದರ ಸಂಪೂರ್ಣ ಮಾಹಿತಿಯನ್ನು ನಮಗೆ ಇಲ್ಲಿನ ಅಧಿಕಾರಿಗಳು ನೀಡಲಿದ್ದಾರೆ. ನಾವು ಇದರ ವಿಶೇಷತೆಯನ್ನು ನಿಮಗೆ ಕೂಡ ತಿಳಿಸ್ತೇವೆ, ಬನ್ನಿ ತಿಳಿದುಕೊಳ್ಳೋಣ. ರಾಮೇಶ್ವರಕ್ಕೆ ಸಂಪರ್ಕಿಸಲು 1914ರಲ್ಲಿ ರೈಲ್ವೆ ಸೇತುವೆಯನ್ನು ಬ್ರಿಟಿಷರು ನಿರ್ಮಿಸಿದರು. ಬಳಿಕ ಇಲ್ಲಿ 1988ರಲ್ಲಿ ರಸ್ತೆ ಸೇತುವೆಯನ್ನು ನಿರ್ಮಿಸಲಾಗಿತ್ತು. ಆದರೆ 1914ರಲ್ಲಿ ನಿರ್ಮಿಸಿದ ರೈಲ್ವೆ ಸೇತುವೆ ಇದೀಗ ಶಿಥಿಲಗೊಂಡಿದ್ದು, 2022ರಿಂದ ಇಲ್ಲಿ ರೈಲು ಸಂಚಾರವನ್ನು ನಿಲ್ಲಿಸಲಾಗಿದೆ. ರಾಮೇಶ್ವರಕ್ಕೆ ಸಂಪರ್ಕಿಸಲು ಹೊಸ ರೈಲ್ವೆ ಸೇತುವೆಯನ್ನು ನಿರ್ಮಾಣಕ್ಕೆ 2019ರಲ್ಲಿ ಆರಂಭಿಸಲಾಗಿದೆ. 531 ಕೋಟಿ ವೆಚ್ಚದಲ್ಲಿ ಈ ಹೊಸ ಸೇತುವೆ ನಿರ್ಮಾಣಗೊಂಡಿದ್ದು, ಇದೀಗ ಕಾಮಗಾರಿ ಕೂಡ ಪೂರ್ಣಗೊಂಡು ಲೋಕಾರ್ಪಣೆಗೆ ಸಿದ್ಧವಾಗಿದೆ. ಈ ಹೊಸ ರೈಲ್ವೆ ಸೇತುವೆ ಲಿಫ್ಟ್ ಅಂದರೆ ವರ್ಟಿಕಲ್ ಲಿಫ್ಟ್ ಮಾದರಿಯಲ್ಲಿ ಇದೆ. ಅಂದರೆ ಈ ಸೇತುವೆ ತೆರೆದುಕೊಳ್ಳುವಂಥದ್ದು, ಮೇಲ್ಭಾಗಕ್ಕೆ ತೆರೆದುಕೊಳ್ಳುವಂಥದ್ದು. ಅಂದರೆ ಇದರ ಕೆಳಭಾಗದಲ್ಲಿ ಬೋಟುಗಳು ಸಂಚರಿಸಬಹುದಾಗುವ ರೀತಿಯಲ್ಲಿ ಈ ಸೇತುವೆ ತೆರೆದುಕೊಳ್ಳುತ್ತದೆ. ಅಂದರೆ ಇದು ಲಿಫ್ಟ್ ಮುಖಾಂತರ ಎಷ್ಟು ಒಂದು ಅಂದಾಜು ದೂರದವರೆಗೆ ಸೇತುವೆಯ ಮಧ್ಯದಲ್ಲಿ ತೆರೆದುಕೊಳ್ಳುತ್ತದೆ. ಇದರ ಸಂಪೂರ್ಣ ಮಾಹಿತಿಯನ್ನು ನಮ್ಮ ಅಧಿಕಾರಿಗಳು ಕೊಡ್ತಾರೆ, ಕೇಳೋಣ ಬನ್ನಿ.
ನಮಸ್ಕಾರ, ನಾನು ಮಂಜುನಾಥ್ ಕನಮಡಿ, CPRO SWR. ಇವತ್ತು ನಾವು ಇಲ್ಲಿ ಸದರ್ನ್ ರೈಲ್ವೆಯ ಪಂಬನ್ ಬ್ರಿಡ್ಜ್ ಮೇಲೆ ನಿಂತಿದ್ದೀವಿ. ಪಂಬನ್ ಬ್ರಿಡ್ಜು ಇದು ಇಂಡಿಯನ್ ಮೇನ್ಲ್ಯಾಂಡ್ ಜೊತೆ ನಮ್ಮ ರಾಮೇಶ್ವರಂ ಐಲ್ಯಾಂಡ್ನ ಕನೆಕ್ಟ್ ಮಾಡುತ್ತೆ. ಇಲ್ಲಿ ನಾವು ಪಕ್ಕದಲ್ಲಿ ನೋಡ್ತಿರೋ ಹಾಗೆ ಇಲ್ಲಿ ಏನಿದೆ ಅಂದರೆ, ಇದು ಹಳೆ ಪಂಬನ್ ಬ್ರಿಡ್ಜು. ಅದನ್ನು ನೀವು ನೋಡ್ತಿರುವಾಗ ಅದರದ್ದು ಸೇಫ್ಟಿ ಆಸ್ಪೆಕ್ಟ್ಸ್ನಲ್ಲಿ ಅದನ್ನು ಡಿಕಮಿಷನ್ ಮಾಡಿದರು 2022ನಲ್ಲಿ. ಅದಾದಮೇಲಿಂದ 2019ಇಂದ ಇದರ ಪ್ರಾಜೆಕ್ಟ್ ಸ್ಟಾರ್ಟ್ ಆಗಿತ್ತು. ಇವಾಗ ರೆಡಿಯಾಗಿದೆ. ಇನ್ನೇನು ಕೆಲ ದಿನಗಳಲ್ಲಿ ನಮ್ಮ ಆದರಣೀಯ ಪ್ರಧಾನಮಂತ್ರಿಗಳು ಇದನ್ನು ಇನಾಗ್ರೇಷನ್ ಆಗುತ್ತೆ. This is new bridge. ಹೊಸದಾಗಿ, ಟೋಟಲ್ ಆಗಿ ಹೊಸದಾಗಿ 531 ಕ್ರೋರ್ಸಲ್ಲಿ ಇದರ ಕನ್ಸ್ಟ್ರಕ್ಷನ್ ಆಗಿದೆ. 2.10 kilometer length ಇದೆ ಇದರದ್ದು. ಆಲ್ಮೋಸ್ಟ್ 333 ಪಿಲ್ಲರ್ಸ್ ಹಾಕಿದ್ದಾರೆ. ಸೊ ಇವಾಗ ನೀವು, I think this is the only India's vertical lift. ಅಂದರೆ ವರ್ಟಿಕಲ್ ಆಗಿ ಇದನ್ನು ಲಿಫ್ಟ್ ಮಾಡ್ತಾರೆ. ಸೊ ಅದ್ರ ಕೆಳಗಡೆ ನಾವು ಏನು ಬೋಟ್ಸ್ ಇರುತ್ತೆ, ಶಿಪ್ಸ್ ಇರುತ್ತೆ, ಪಾಸ್ ಆಗೋಕ್ಕೆ ಅನುಕೂಲ ಮಾಡಿಕೊಡ್ತಾರೆ. ಅದಾದಮೇಲೆ ಮತ್ತೆ ಈ ಇದನ್ನು ಡಬಲಿಂಗ್ ಕೂಡ ಅದರಲ್ಲಿ ಆ ವರ್ಟಿಕಲ್ ಲಿಫ್ಟ್ ಪೋರ್ಷನ್ದಲ್ಲಿ ಡಬ್ಲಿಂಗ್ ಮಾಡಿಟ್ಟಿದ್ದಾರೆ ಮತ್ತು ಎಲೆಕ್ಟ್ರಿಫಿಕೇಷನ್ ಮಾಡಿಟ್ಟಿದ್ದಾರೆ. ಸೊ ಆಲ್ಮೋಸ್ಟ್ 17 ಮೀಟರ್ಸ್ ಲಿಫ್ಟ್ ಮಾಡ್ಬೋದು ಅದನ್ನು. ಸೊ ಅಲ್ಲಿ ಸೆಂಟ್ರಲ್ಲಿ ಇರೋದು ಏನಿದೆ ಅಂದರೆ 660 ಟನ್ಸ್ ವೆಯ್ಟ್ ಇದೆ ಆ ಲಿಫ್ಟ್ ಮಾಡೋ ಪೋರ್ಷನ್. ಕೌಂಟರ್ ವೇಟ್ಸ್ ಆ ಕಡೆ ಈ ಕಡೆ ಬಂದು 310, 310 ಅಂದರೆ ಟೋಟಲ್ 620 ಟನ್ಸ್ ಕೌಂಟರ್ ವೇಟ್ಸ್ ಕೊಟ್ಟಿದ್ದಾರೆ. ಅದಾದಮೇಲೆ ಇದನ್ನು ಲಿಫ್ಟ್ ಮಾಡೋ ಕೆಪಾಸಿಟಿ ಇರೋದು ರಿಮೈನಿಂಗ್ 40 ಟನ್ಸ್ ಕೆಪಾಸಿಟಿ ಬಂದು ಆ ಲಿಫ್ಟಿಂದ 40 ಟನ್ಸ್ನ ಲಿಫ್ಟ್ ಮಾಡುತ್ತೆ. ಟೋಟಲ್ ಆಗಿ 620, 660, 660 ಟನ್ಸ್ನ ಲಿಫ್ಟ್ ಮಾಡೋ ಕೆಪಾಸಿಟಿ ಇಟ್ಕೊಂಡಿದೆ. ಸೊ ಇದನ್ನು ಇನ್ನೇನು ಕೆಲವು ದಿನಗಳಲ್ಲಿ ಇದನ್ನು ನಾವು ಇನಾಗ್ರೇಷನ್ ಮಾಡಿ ದೇಶಕ್ಕೆ ಸಮರ್ಪಣೆ ಮಾಡ್ತಾ ಇದ್ದಾರೆ.
ಅದೇ ಸರ್, ಈ ತುಕ್ಕಿಡಿಯೋದು ಬಳಸಿರ್ಬೇಕಂತ ಹೇಳಿ.
ಇದರಲ್ಲಿ ಏನಾಗಿದೆ ಅಂದರೆ, ಬೇಸಿಕ್ಲಿ ನಾವು ಸಿ ಬೆಡ್ಸ್ನಲ್ಲಿ ಕನ್ಸ್ಟ್ರಕ್ಷನ್ ಮಾಡಬೇಕಾದಾಗ ಪ್ರಾಬ್ಲಮ್ ಬರೋದೇನೆಂದರೆ ಸ್ಯಾಂಡ್ ಪ್ಲಸ್ ಸಾಲ್ಟ್, ಇವೆರಡು ಕಂಟೆಂಟಿಂದ ಕೊರೋಷನ್ ಸ್ಟಾರ್ಟ್ ಆಗುತ್ತೆ. ನಾವು ಹಳೆ ಬ್ರಿಡ್ಜ್ ನೋಡ್ತಾ ಇರಬೇಕಾದ್ರೆ ಆಲ್ಮೋಸ್ಟ್ ಇದು 1914ದಲ್ಲಿ ಕನ್ಸ್ಟ್ರಕ್ಷನ್ ಆಗಿತ್ತು. ಸೊ ಅದನ್ನು 2022 ತನಕ ಬಂದಿದೆ ಇವಾಗ. ಅದು ಕೊರೋಷನ್ ಆಗಬಾರ್ದು ಅಂತ ಕಂಟಿನ್ಯೂಸ್ ಆಗಿ ಪೇಂಟ್ ಹಾಕ್ತಾರೆ. ಇದ್ರದ್ದು ಕೂಡ ಅಂದರೆ ಡಬಲ್ ಕೋಟ್ ಪೇಂಟ್ ಹಾಕಿದ್ದಾರೆ ಇದನ್ನು, ಆ್ಯಂಟಿ ಕೊರೋಷನ್ ಫ್ರೀ ಅಂತ ಹೇಳ್ಬಿಟ್ಟು.
ಇದ್ರ ಬಾಳಿಕೆ ಎಷ್ಟು ವರ್ಷ ಬರ್ಬೋದು ಸರ್ ಅಂದಾಜು, ಈಗ ಕಟ್ಟಿದ್ದು ಹೊಸ ಬ್ರಿಡ್ಜಿದ್ದು?
ಬಾಳಿಕೆ ಇನ್ನೂ ಅದ್ರದ್ದು ಹೇಳ್ತಾರೆ ಕನ್ಸ್ಟ್ರಕ್ಷನ್ ಇಂಜಿನಿಯರ್ ಅದ್ರ ಬಗ್ಗೆ ನಮಗೆ.
ಸರ್, ಇದು
ಇಲ್ಲ, it's not like that. ಅದು ನೆಸೆಸರಿ ಇದ್ದಾಗ ನಾವು ಬೋಟ್ ಪಾಸಿಂಗ್ಗೋಸ್ಕರ ಅದನ್ನು ಮಾಡ್ತಾರೆ.
ಈಗ ಹಳೆ ಬ್ರಿಡ್ಜ್ ಏನ್ ಮಾಡ್ತಾರೆ ಸರ್? ಅದನ್ನೇನು
ಹಳೆ ಬ್ರಿಡ್ಜ್ ಆಲ್ರೆಡಿ ಡಿಕಮಿಷನ್ ಆಗಿ ಡಿಸ್ಕನೆಕ್ಟ್ ಆಗಿದೆ. ಮೇನ್ ರನ್ನಿಂಗ್ ಲೈನಿಂದ ಡಿಸ್ಕನೆಕ್ಟ್ ಆಗಿದೆ. ಅದನ್ನು ತೆಗೆದಾಕ್ತಾರೆ. ಯಾಕಂದರೆ ಮೂವ್ಮೆಂಟ್ ಮಾಡಿ ಅದನ್ನು ಅದು ಇರೋ ತನಕ ನಮ್ಮ ಮೂವ್ಮೆಂಟ್ ಆಗೋದಿಲ್ಲ ಇವಾಗ ಶಿಪ್ಸ್ದಾಗಲಿ ಯಾವುದಾಗಲಿ. ಸೊ ಅದನ್ನು ತೆಗೆದಾಕ್ತಾರೆ.
Thank you.